ಕಬ್ಬು ಬೆಳೆಗಾರರ ಬೆಲೆ ನಿಗದಿ ವಿಚಾರವಾಗಿ ಕಳೆದ ಒಂದು ವಾರದಿಂದ ನಡೆಯುತ್ತಿರುವ ಪ್ರತಿಭಟನೆಗೆ ಬೆಂಬಲ ಸೂಚಿಸಿ ನಾಳೆ ರಾಜ್ಯಾದ್ಯಂತ ರಸ್ತೆ ತಡೆ ನಡೆಸಲು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನಿರ್ಧರಿಸಿದೆ. ರೈತ ಮುಖಂಡ ಹೊನ್ನೂರು ಪ್ರಕಾಶ್ ಅವರ ನೇತೃತ್ವದಲ್ಲಿ ಚಾಮರಾಜನಗರ ಜಿಲ್ಲೆಯ ಜಿಲ್ಲೆಯ ಅಟ್ಟುಗೂಳಿಪುರ ಟೋಲ್ ಬಳಿ ಪ್ರತಿಭಟನೆ ನಡೆಸಲು ನಿರ್ಧರಿಸಲಾಗಿದೆ. ಕಳೆದ ಎಂಟು ದಿನಗಳಿಂದ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರದಲ್ಲಿ ಕಬ್ಬು ಬೆಳೆಗಾರರು ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ನೀಡಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ರೈತರ ಈ ಹೋರಾಟಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದೆ. ಇದರ ಭಾಗವಾಗಿ ನಾಳೆ ಚಾಮರಾಜನಗರದಲ್ಲಿ ಪ್ರತಿಭಟನಾ ಪ್ರತಿಭಟನೆಯನ್ನು ನಡೆಸಲು ನಿರ್ಧರಿಸಲಾಗಿದೆ ಎಂದು ಸಂಘಟನೆಗಳು ಸಂಘಟನೆಯ ಮೂಲಗಳು ತಿಳಿಸಿವೆ. ಪ್ರತಿಭಟನೆಯಲ್ಲಿ ಸ್ಥಳೀಯ ವಾಹನಗಳು ಟೋಲ್ ಸಂಗ್ರಹ ಹಾಗೂ ಅರಣ್ಯ ಇಲಾಖೆಯ ಚೆಕ್ಪೋಸ್ಟ್ನಲ್ಲಿ ಹಣ ವಸೂಲಿ ಮಾಡುತ್ತಿರುವುದನ್ನು ವಿರೋಧಿಸಲಾಗುವುದು. ಅಲ್ಲದೆ ಸಾರಿಗೆ ವ್ಯವಸ್ಥೆಯ ಸಮಸ್ಯೆಗಳನ್ನು ಸಹ ಪ್ರಸ್ತಾಪಿಸಲಾಗುವುದು. ಕೆಎಸ್ಆರ್ಟಿಸಿ ಬಸ್ಗಳು ಗ್ರಾಮೀಣ ಪ್ರದೇಶಗಳಲ್ಲಿ ನಿಲುಗಡೆ ಮಾಡದೇ ಇರುವುದರಿಂದ ಶಾಲಾ ಮಕ್ಕಳಿಗೆ ತೊಂದರೆಯಾಗುತ್ತಿದೆ ಎಂಬುದು ರೈತರ ಆರೋಪವಾಗಿದೆ. ಪ್ರತಿಭಟನೆಯಲ್ಲಿ ಭಾಗವಹಿಸುವಂತೆ ರೈತರಿಗೆ ಮನವಿ ಮಾಡಿರುವ ಸಂಘಟನೆಗಳು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಬರುವವರೆಗೂ ಪ್ರತಿಭಟನೆ ಮುಂದುವರಿಯಲಿದೆ ಎಂದು ತಿಳಿಸಿದೆ. ನಾಳೆಯ ಪ್ರತಿಭಟನೆಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸುವರ್ಣಾವತಿ ಡ್ಯಾಂ ಅಟ್ಟುಗೂಳಿಪುರ ಟೋಲ್ ಬಳಿ ಸೇರುವಂತೆ ರೈತರಿಗೆ ಕರೆ ನೀಡಲಾಗಿದೆ. ರೈತರು ಈ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಬೇಕೆಂದು ಸಂಘಟನೆಗಳು ವಿನಂತಿಸಿವೆ.
ಚೆಕ್ ಪೋಸ್ಟಲ್ಲೂ ತಗೋತಾ ಇದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚಾಮರಾಜ ಜಿಲ್ಲಾ ಘಟಕವು ಇದೇ ತಿಂಗಳು ಏಳು ಹನ್ನೊಂದು ಇಪ್ಪತ್ತೈದರ ಶುಕ್ರವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸುವರ್ಣಾವತಿ ಚೆಕ್ ಟೋಲ್ ಗೇಟ್ ಹತ್ರ ಏನು ಬೆಳಗಾವಿ ಜಿಲ್ಲೆಯಲ್ಲಿ ಕಬ್ಬು ಬೆಳೆಗಾರರು ಹೋರಾಟ ಮಾಡ್ತಾ ಇದ್ದಾರೆ, ಕಬ್ಬಿಗೆ ವೈಜ್ಞಾನಿಕ ಬೆಲೆ ಕೊಡಿ ಅಂತೇಳಿ. ಜೊತೆ ಅದರ ಜೊತೆಗೆ ಇಲ್ಲಿ ಏನು ಸ್ಥಳೀಕರಿಗೆ ಸ್ಥಳೀಕರಿಗೆ ಟೋಲ್ನ ವಸೂಲು ಅವೈಜ್ಞಾನಿಕವಾಗಿ ವಸೂಲು ಮಾಡ್ತಾಯಿದ್ದು, ಮತ್ತು ಅಲ್ಲಿ ಯಾವುದೇ ಕನ್ನಡದ ಕನ್ನಡದ ಒಂದು ಕನ್ನಡದಲ್ಲಿರುವಂಥ ಪ್ರತಿಗಳಿಲ್ಲ, ರೂಲ್ಸ್ಗಳಿಲ್ಲ. ಮತ್ತು ಅಲ್ಲಿಂದ ಮುಂದಕ್ಕೆ ಏನು ಎನ್ ಎಚ್ ಅಲ್ಲಿ ಇರಬೇಕಾದ ಎಲ್ಲ ರೀತಿಯ ರೋಡಿಲ್ಲ, ಏ ಒಂದೇ ರೋಡು, ಮತ್ತು ಆ ಕಡೆ ಈ ಕಡೆ ಏನೇನು ಸಿಗ್ನಲ್ಗಳಿರಬೇಕು, ಒಂದು ರೋಡಲ್ಲಿ ಇನ್ನೊಂದು ರೋಡ್ ಕೆಳಗಿಳಿಬೇಕಾಯ್ತದೆ, ಬೈಕಲ್ಲಿ ಹೋಗೋರಿಗೆ ಜಾಗ ಇಲ್ಲ, ಅವೈಜ್ಞಾನಿಕವಾಗಿದೆ. ಎನ್ ಎಚ್ಚು ಎನ್ ಎಚ್ ಆಗಿ ಇಲ್ಲ ಅದು. ಯಾಕೆ ಇವರು ಟೋಲ್ನ ತಗೋತಾ ಇದ್ದಾರೆ? ಫಸ್ಟು ಕೆಲಸ ಮಾಡಿ ಅನಂತರ ಟೋಲ್ ತಗೋಬೇಕು ಹೊರತು, ಮತ್ತು ರೋಡ್ಗಳು ಚೆನ್ನಾಗಿಲ್ಲ, ಮತ್ತು ಸ್ಥಳೀಯರಿಗೆ ತಗೋಬಾರ್ದು ಅಂತ ಇದೆ. ಅದ್ರ ಜೊತೆಗೆ ಪುನಃ ಫಾರೆಸ್ಟ್ ಅವರು ಏನು ತಾಳವಾಡಿ ಸುತ್ತಮುತ್ತ ಇದೆ ಜನ, ಅಲ್ಲೂ ಕನ್ನಡಿಗರೇ ಇರೋದು. ಆದ್ರೂ ಅವರು ಆ ತಾಳವಾಡಿಯಿಂದ ಬರ್ಬೇಕಾದ್ರೆ ನಮ್ಮ ಚೆಕ್ ಪೋಸ್ಟು ಮುಖಾಂತರನೇ ಹೋಗ್ಬೇಕಾಗಿರೋದ್ರಿಂದ ಅವರಲ್ಲಿ ಸುಪ್ರೀಂ ಅಲ್ಲಿನ ತಮಿಳ್ನಾಡು ಹೈಕೋರ್ಟು ಹೇಳಿದೆ ಸ್ಥಳೀಯರಿಗೆ ತಗೋಬಾರ್ದು ಅಂತ. ಹಾಗಾಗಿ ಅಲ್ಲಿ ಫಾರೆಸ್ಟು ಚೆಕ್ ಪೋಸ್ಟಲ್ಲೂ ತಗೋತಾ ಇದ್ದಾರೆ, ಜೊತೆಗೆ ಇಲ್ಲಿ ಟೋಲಲ್ಲೂ ತಗೋತಾ ಇದ್ದಾರೆ. ಹಾಗಾಗಿ ಸ್ಥಳೀಕರಿಗೆ ಭಾರಿ ತೊಂದರೆ ಆಗಿದೆ. ಹಾಗಾಗಿ ಅವೈಜ್ಞಾನಿಕವಾಗಿ ರೋಡ್ ಇದೆ. ಇವೆರಡೂ ವಿಷಯ ಜೊತೆಗೆ ಅರಣ್ಯ ಇಲಾಖೆ, ಪಿ ಡಬ್ಲ್ಯೂ ಡಿ ಮತ್ತು K S R T C, ಇಷ್ಟು ಈ ಒಂದು ಐದು ಪಾಯಿಂಟ್ ನಾವು ಇಟ್ಕೊಂಡು ಅವತ್ತು ಟೋಲ್ ಹತ್ರ ರಸ್ತೆ ತಡೆ ಚಳುವಳಿ ಮಾಡ್ತಾಯಿದ್ದೀವಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚಾಮರಾಜ ಜಿಲ್ಲಾ ಘಟಕವು ಇದೇ ತಿಂಗಳು ಏಳು.